ನಾನು ನಿಮ್ಮ ಬಿ ಡಿ ರವಿಕುಮಾರ್. ತಮಗೆಲ್ಲ ತಿಳಿದಿರುವಂತೆ ನಾನು ಕಳೆದ ಹಲವು ವರ್ಷಗಳಿಂದ ಪತ್ರಕರ್ತನಾಗಿ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೇನೆ. ಇತ್ತೀಚಿನ ದಿನಗಳಲ್ಲಿ ನನ್ನದೇ ಆದಂಥ ಒಂದು ಯೂಟ್ಯೂಬ್ ಚಾನಲನ್ನು ಪ್ರಾರಂಭಿಸಿದ್ದೇನೆ. ಅದೇ ಭೀಷ್ಮ ಪಥ. ಇದ್ದದ್ದನ್ನು ನೇರವಾಗಿ ಹೇಳುವಂತಹ ಚಾನಲ್ ಭೀಷ್ಮ ಪಥ. ಸುತ್ತಮುತ್ತ ನಡೆಯುವಂಥ ಯಾವುದೇ ರೀತಿಯ ಕಾರ್ಯಕ್ರಮಗಳಿದ್ದರೂ ನನಗೆ ಸಂಪರ್ಕಿಸಿ. ನಿಮ್ಮೂರಿನಲ್ಲಿ ನಡೆದಂಥ ರಾಜಕೀಯ, ಧಾರ್ಮಿಕ, ಶೈಕ್ಷಣಿಕ ಹಾಗೂ ಪ್ರಗತಿಪರ ರೈತ ಚಿಂತಕರ ಮಾಹಿತಿಗಳನ್ನು ಇಡೀ ರಾಜ್ಯ ಮತ್ತು ರಾಷ್ಟ್ರ ವ್ಯಾಪ್ತಿಯಲ್ಲಿ ಬಿತ್ತರಿಸುವ ಕೆಲಸ ನನ್ನದಾಗಿದೆ. ವಿಶೇಷವಾದಂಥ ವ್ಯಕ್ತಿಗಳ ಪರಿಚಯ, ನಿಮ್ಮೂರಿನ ಸ್ಥಳ ಪರಿಚಯ, ಐತಿಹಾಸಿಕ ಕ್ಷೇತ್ರಗಳ ಪ್ರಸಾರ, ಹಾಗೆ ನಿಮ್ಮೂರಿನಲ್ಲಿ ನಡೆಯುತ್ತಿರುವಂಥ ರಾಜಕೀಯ, ಧಾರ್ಮಿಕ, ಶೈಕ್ಷಣಿಕ, ಆರ್ಥಿಕವಾಗಿ, ಕೃಷಿಯಾಗಿ ಕಂಡುಬಂದಂತಹ ವಿಶೇಷವಾದಂಥ ಸಂದರ್ಭದ ಒಂದಿಷ್ಟು ಚಿತ್ರಣಗಳು ನಿಮ್ಮಲ್ಲಿ ಇದ್ದರೆ ನನಗೆ ಕಳಿಸಿಕೊಡಿ. ಅದನ್ನು ಬಿತ್ತರಿಸುವ ಕೆಲಸ ನನ್ನದಾಗಿದೆ. ಈ ಭೀಷ್ಮಪಥ ಇನ್ನು ಮುಂದೆ ನಿಮ್ಮೆಲ್ಲರ ಜೊತೆ ಜೊತೆಯಲ್ಲಿ ಸಾಗುತ್ತಾ ನನ್ನನ್ನು ಬೆಳೆಸಿ. ನಿಮ್ಮ ಸಲಹೆ ಸಹಕಾರ ಭೀಷ್ಮಪಥಕ್ಕಿರಲಿ. ನಿಮ್ಮೆಲ್ಲರ ನಿರೀಕ್ಷೆಯಲ್ಲಿ ನಾನು ನಿಮ್ಮ ಬಿ ಡಿ ರವಿಕುಮಾರ್. ನಮಸ್ತೆ, ನಾನು ನಿಮ್ಮ ಬಿ ಡಿ ರವಿಕುಮಾರ್. ನನ್ನದೊಂದು ಹೊಸ ಹೆಜ್ಜೆ ಪ್ರಾರಂಭವಾಗಿದೆ. ಭೀಷ್ಮಪಥ ಎನ್ನುವಂಥ ವಿಶೇಷವಾದಂಥ ಯೂಟ್ಯೂಬ್ ಚಾನಲನ್ನು ನಾನು ಪ್ರಾರಂಭಿಸಿದ್ದೇನೆ. ಈಗಾಗಲೇ ತಮಗೆಲ್ಲ ಗೊತ್ತಿರುವಂತೆ ಕಳೆದ ಹಲವು ವರ್ಷಗಳಿಂದ ನಾನು ಪತ್ರಕರ್ತನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇತ್ತೀಚಿನ ದಿನಗಳಲ್ಲಿ ಯೂಟ್ಯೂಬ್ ಚಾನಲ್ಗಳು ಅವಶ್ಯಕತೆ ಜನರಿಗೆ ಇರೋದ್ರಿಂದ ನಾನು ಸಹ ಈ ಒಂದು ಭೀಷ್ಮಪಥ ಎನ್ನುವಂಥ ಯೂಟ್ಯೂಬ್ ಚಾನಲನ್ನು ಪ್ರಾರಂಭಿಸಿದ್ದು, ಇದ್ದದ್ದನ್ನು ನೇರವಾಗಿ ಹೇಳುವ ಚಾನಲ್ ನನ್ನದು, ಅದೇ ಭೀಷ್ಮಪಥ. ಭೀಷ್ಮನ ಪ್ರತಿಜ್ಞೆಯ ರೀತಿಯಲ್ಲಿ ತಾವು ಏನನ್ನ ಹೇಳಿದ್ದೀರಿ, ತಾವು ಏನನ್ನ ಮಾಡಿದ್ದೀರೋ ಅದನ್ನೇ ಬಿತ್ತರಿಸುವ ಚಾನಲ್ ನನ್ನದು, ಅದೇ ಭೀಷ್ಮಪಥ. ಎಲ್ಲ ವೀಕ್ಷಕರಿಗೆ ನನ್ನದೊಂದು ಮನವಿ, ದಯವಿಟ್ಟು ನನ್ನ ಭೀಷ್ಮಪಥ ಯೂಟ್ಯೂಬ್ ಚಾನಲ್ಗೆ ತಾವೆಲ್ಲರೂ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಬಿ ಡಿ ರವಿಕುಮಾರ್.